ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯ ಬೆನ್ನಲ್ಲೇ ಮತ್ತಷ್ಟು ಆಕ್ಟಿವ್ ಆಗಿದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಹಿರಿಯ ಕಿರಿಯರನ್ನ ವಿಶ್ವಾಸಕ್ಕೆ ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಸರ್ಕಾರದ ವಿರುದ್ಧ ಒಗ್ಗಟ್ಟಿನ ಹೋರಾಟಕ್ಕೆ ವಿಜಯೇಂದ್ರ ಈಗ ವಿಶ್ವಾಸ ಮಂತ್ರವನ್ನ ಜಪಿಸ್ತಾ ಇರುವಂಥದ್ದು. ಹಿರಿಯ ಕಿರಿಯ ನಾಯಕರ ಜೊತೆ ನಿನ್ನೆ ವಿಜಯೇಂದ್ರ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಯಾರೆಲ್ಲ ಮುನ್ಸ್ಕೊಂಡಿದ್ರು ಅವ್ರ ಜೊತೆ ಮಾತನಾಡಿದ್ರು. ಮುನ್ಸ್ಕೊಂಡಿದ್ದಂತಹ ಮಾಜಿ ಸಚಿವ ರಾಮುಲು ಸಮಾಧಾನಕ್ಕೆ ಪ್ರಯತ್ನ ಪಟ್ಟರು. ರಾಮುಲು ಪಕ್ಕದಲ್ಲೇ ಕೂರಿಸ್ಕೊಂಡು ವಿಜಯೇಂದ್ರ ಸುದ್ದಿಗೋಷ್ಠಿ ಮಾಡಿರೋದು. ಸುದ್ದಿಗೋಷ್ಠಿಯ ಬಳಿಕ ಯಡಿಯೂರಪ್ಪರನ್ನ ಭೇಟಿಯಾಗಿದ್ದ ರಾಮುಲು, ಈ ಮೂಲಕ ರಾಮುಲು ಸಮಾಧಾನ ಪಡಿಸಿದ ಬಿವೈ ವಿಜಯೇಂದ್ರ. ನಿನ್ನೆ ಸುದ್ದಿಗೋಷ್ಠಿಗೆ ಆಹ್ವಾನ ಇದ್ರೂ ಕೂಡ ಆರ್ ಅಶೋಕ್ ಅವರು ಈ ಸುದ್ದಿಗೋಷ್ಠಿಗೆ ಗೈರಾಗಿದ್ರು. ಯತ್ನಾಳ್ ಅವರ ಉಚ್ಚಾಟನೆಯ ಬೆನ್ನಲ್ಲೇ ಆಕ್ಟಿವ್ ಆಗಿದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ನಿನ್ನೆ ಸುದ್ದಿಗೋಷ್ಠಿಯ ಬಳಿಕ ರಾಮುಲು ಅವರು ಬಿಎಸ್ವೈ ಅವರನ್ನ ಭೇಟಿಯಾದ ಸಂದರ್ಭದ ಫೋಟೋವನ್ನ ನೀವು ನೋಡ್ತಾ ಇದ್ದೀರಿ. ಮುನಿಸಿಕೊಂಡಿದ್ದ ಮಾಜಿ ಸಚಿವ ಶ್ರೀರಾಮುಲು ಅವರನ್ನ ಸಮಾಧಾನ ಪಡಿಸೋದಿಕ್ಕೆ ಯತ್ನ ಮಾಡಿದ್ರು. ಶ್ರೀರಾಮುಲು ಅವರನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ವಿಜಯೇಂದ್ರ ಸುದ್ದಿಗೋಷ್ಠಿ ನಡೆಸಿದ್ರು. ಈ ಸುದ್ದಿಗೋಷ್ಠಿಯ ಬಳಿಕ ಯಡಿಯೂರಪ್ಪರವರ ಭೇಟಿ. ಇನ್ನು ಈ ಸುದ್ದಿಗೋಷ್ಠಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಗೈರಾದ್ರು. ಆಹ್ವಾನ ಇದ್ರೂ ಕೂಡ ಬಂದಿರಲಿಲ್ಲ. ಹಿರಿಯ ಕಿರಿಯರನ್ನ ವಿಶ್ವಾಸಕ್ಕೆ ಪಡೆಯೋದಿಕ್ಕೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮುಂದಾಗಿದ್ದಾರೆ. ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಒಗ್ಗಟ್ಟಿನ ಹೋರಾಟ ಮಾಡೋದಿಕ್ಕೆ ಈ ವಿಶ್ವಾಸ ಮಂತ್ರವನ್ನ ಜಪಿಸ್ತಾ ಇದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಹಿರಿಯ ಕಿರಿಯರನ್ನ ವಿಶ್ವಾಸಕ್ಕೆ ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಸರ್ಕಾರದ ವಿರುದ್ಧ ಒಗ್ಗಟ್ಟಿನ ಹೋರಾಟಕ್ಕೆ ವಿಜಯೇಂದ್ರ ಈಗ ವಿಶ್ವಾಸ ಮಂತ್ರವನ್ನ ಜಪಿಸ್ತಾ ಇರುವಂಥದ್ದು. ಹಿರಿಯ ಕಿರಿಯ ನಾಯಕರ ಜೊತೆ ನಿನ್ನೆ ವಿಜಯೇಂದ್ರ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಯಾರೆಲ್ಲ ಮುನ್ಸ್ಕೊಂಡಿದ್ರು ಅವ್ರ ಜೊತೆ ಮಾತನಾಡಿದ್ರು. ಮುನ್ಸ್ಕೊಂಡಿದ್ದಂತಹ ಮಾಜಿ ಸಚಿವ ರಾಮುಲು ಸಮಾಧಾನಕ್ಕೆ ಪ್ರಯತ್ನ ಪಟ್ಟರು. ರಾಮುಲು ಪಕ್ಕದಲ್ಲೇ ಕೂರಿಸ್ಕೊಂಡು ವಿಜಯೇಂದ್ರ ಸುದ್ದಿಗೋಷ್ಠಿ ಮಾಡಿರೋದು. ಸುದ್ದಿಗೋಷ್ಠಿಯ ಬಳಿಕ ಯಡಿಯೂರಪ್ಪರನ್ನ ಭೇಟಿಯಾಗಿದ್ದ ರಾಮುಲು, ಈ ಮೂಲಕ ರಾಮುಲು ಸಮಾಧಾನ ಪಡಿಸಿದ ಬಿವೈ ವಿಜಯೇಂದ್ರ. ನಿನ್ನೆ ಸುದ್ದಿಗೋಷ್ಠಿಗೆ ಆಹ್ವಾನ ಇದ್ರೂ ಕೂಡ ಆರ್ ಅಶೋಕ್ ಅವರು ಈ ಸುದ್ದಿಗೋಷ್ಠಿಗೆ ಗೈರಾಗಿದ್ರು. ಯತ್ನಾಳ್ ಅವರ ಉಚ್ಚಾಟನೆಯ ಬೆನ್ನಲ್ಲೇ ಆಕ್ಟಿವ್ ಆಗಿದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ನಿನ್ನೆ ಸುದ್ದಿಗೋಷ್ಠಿಯ ಬಳಿಕ ರಾಮುಲು ಅವರು ಬಿಎಸ್ವೈ ಅವರನ್ನ ಭೇಟಿಯಾದ ಸಂದರ್ಭದ ಫೋಟೋವನ್ನ ನೀವು ನೋಡ್ತಾ ಇದ್ದೀರಿ. ಮುನಿಸಿಕೊಂಡಿದ್ದ ಮಾಜಿ ಸಚಿವ ಶ್ರೀರಾಮುಲು ಅವರನ್ನ ಸಮಾಧಾನ ಪಡಿಸೋದಿಕ್ಕೆ ಯತ್ನ ಮಾಡಿದ್ರು. ಶ್ರೀರಾಮುಲು ಅವರನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ವಿಜಯೇಂದ್ರ ಸುದ್ದಿಗೋಷ್ಠಿ ನಡೆಸಿದ್ರು. ಈ ಸುದ್ದಿಗೋಷ್ಠಿಯ ಬಳಿಕ ಯಡಿಯೂರಪ್ಪರವರ ಭೇಟಿ. ಇನ್ನು ಈ ಸುದ್ದಿಗೋಷ್ಠಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಗೈರಾದ್ರು. ಆಹ್ವಾನ ಇದ್ರೂ ಕೂಡ ಬಂದಿರಲಿಲ್ಲ.
ಹಿರಿಯ ಕಿರಿಯರನ್ನ ವಿಶ್ವಾಸಕ್ಕೆ ಪಡೆಯೋದಿಕ್ಕೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮುಂದಾಗಿದ್ದಾರೆ. ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಒಗ್ಗಟ್ಟಿನ ಹೋರಾಟ ಮಾಡೋದಿಕ್ಕೆ ಈ ವಿಶ್ವಾಸ ಮಂತ್ರವನ್ನ ಜಪಿಸ್ತಾ ಇದ್ದಾರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.